Hello everyone, welcome back to my YouTube channel. So ಇವತ್ತು ಏನು ಸ್ಪೆಷಲ್ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇವತ್ತು ಮಂಡೇ, ನಮ್ಮ ದೇವ್ರ ವಾರ. ಹಾಂ, ಸೊ ಇವತ್ತು ನಾಲ್ಕು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಸಂಜೆ ನಾಲ್ಕು ಗಂಟೆ. ಸೊ ಏನಕ್ಕೆ ಅಂದರೆ ಇವತ್ತು ಬಾ ಸೋಮವಾರ ಅಲ್ವಾ, ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದಕ್ಕೋಸ್ಕರ ಕೆಲಸ ಎಲ್ಲ ಮುಗಿಸ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಟ್ ಇನ್ನೂ ಪೂಜೆ ಮಾಡಿಲ್ಲ, ಹೆಂಗಿದ್ರು ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಪೂಜೆ ಮಾಡಿಲ್ಲ, ಇವಾಗ ಪೂಜೆ ಮಾಡಬೇಕು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು ಅಜ್ಜಿ discharge, ಇವತ್ತು ಅಜ್ಜಿ discharge ಆಗ್ತಿದ್ದಾರೆ. ಸೊ ಇವತ್ತು ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾವು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡೋಣ ಹಾಗೆ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಕೊನೆವರೆಗೂ ನನ್ನ ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಹೀಗೆ ಸಪೋರ್ಟ್ ಮಾಡಿ. ಬನ್ನಿ, ಇನ್ನೂ ದೀಪ ಹಚ್ಚಿಲ್ಲ, ದೀಪ ಹಚ್ಬಿಟ್ಟು ಮುಂದಿನ ವೀಡಿಯೋ ಕಂಟಿನ್ಯೂ ಮಾಡೋಣ. ಸೊ ಫೈನಲಿ ಎಲ್ಲ ರೆಡಿ ಮಾಡಿದ್ದೀನಿ, ಬಟ್ ಇನ್ನೂ ದೀಪ ಏನೂ ಹಚ್ಚಿಲ್ಲ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಫೈನಲಿ ಪೂಜೆ ಮುಗೀತು. ಸೊ ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಬಟ್ಟೆ ಹಾಕಿದ್ದೆ, ಆ ಬಟ್ಟೆ ಎತ್ಕೊಂಡು ಹೋಗೋಣ, ಹಾಕ್ಬಿಟ್ಟು ಬರೋಣ. ಯಪ್ಪ, ಎಷ್ಟು ಬಟ್ಟೆ ಇದೆ. ಮೇಲ್ಗಡೆ ಹೋಗೋಣ ಗೈಸ್. ಬಟ್ಟೆ ಬೇರೆ ಬಿದ್ದೋಗ್ಬಿಟ್ಟಿದೆ. ಶೀಟ್ನ ಕೈಯಲ್ಲಿ ಒಗೆದು ಫುಲ್ ಜಲ್ಸಾಡಿ ಒಣಾಕಿದ್ದೆ, ಬಟ್ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ ಒಂದು ಬೆಡ್ಶೀಟು. ಸೊ ವಾಷಿಂಗ್ ಮಿಷಿನ್ಗೆ ಬೇಡ ಅಂತ ಹೇಳ್ಬಿಟ್ಟು ಕೈಯಲ್ಲೇ ಫುಲ್ಲ ಸುಸ್ತಾಯಿತು ಗೈಸ್, ಸುಸ್ತಾಯಿತು. ಇನ್ನೂ ತುಂಬ ಇದೆ ಗೈಸ್. ಅಪ್ಪ, ಬೆಳಿಗ್ಗೆ ಏಳುವರೆ ಎದ್ದಾಗ, ಬಟ್ ಏಳುವರೆಯಲ್ಲಿ ಕೆಲಸ ಹಿಡ್ದಿದ್ದು ಇನ್ನೂ ಮುಗ್ದಿಲ್ಲ, ಇನ್ನೂ ಮುಗ್ದಿಲ್ಲ. ಆಮೇಲೆ ಏನಂತಾರೆ, ವಾಷಿಂಗ್ ಮಿಷಿನ್ಗೆ ಹಾಕ್ತೀರಾ ಏನು ಕೆಲಸ ಅಂತ ಅಂದ್ಕೋಬೇಡಿ. ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದು, ಉಜ್ಜಿಬಿಟ್ಟು ಹಾಕೋದು ವಾಷಿಂಗ್ ಮಿಷಿನ್ಗೆ ಬಟ್ಟೆನ. ಅದು ಸ್ವಲ್ಪ ಕೊಳೆ ಎಲ್ಲ ತೆಗೆದು ಜಾಲ್ಸಾಡಿ ಒಣಗಿಸಿ ಕೊಡುತ್ತೆ. ಒಂದು ಕಾಲು ಭಾಗ ಒಣಗಿಸ್, ಒಂದು ಅರ್ಧ ಭಾಗ ಒಣಗಿಸ್ಕೊಡುತ್ತೆ, ಇನ್ನು ಅರ್ಧ ಭಾಗ ನಾವು ಒಣಗಿಸ್ಕೋಬೇಕು ಅಷ್ಟೇ. ಸೊ ನಾನು ವಾಷಿಂಗ್ ಮಿಷಿನ್ಗೆ ಹಾಗೆ ಬಟ್ಟೆಗಳನ್ನ ಹಾಕಲ್ಲ. ಅದು ನಿನ್ನೆ ಬಿಚ್ಚಾಕಿ ಇವತ್ತು ವಾಷಿಂಗ್ ಮಿಷಿನ್ಗೆ ಹಾಕಿದ್ರು ಕೂಡ ನಾನು ಉಜ್ಜಿಬಿಟ್ಟೆ, ಅಂದರೆ ಏನಂತಾರೆ ಬ್ರಷ್ ಮಾಡಿಬಿಟ್ಟೆ ಹಾಕೋದು ಬಟ್ಟೆನ ವಾಷಿಂಗ್ ಮಿಷಿನ್ಗೆ. ಸೊ ಇವತ್ತಿನ ಕೆಲಸ ಮುಗ್ದೇ ಇಲ್ಲ ಗೈಸ್, ಬೆಳಿಗ್ಗೆ ಹಿಡ್ಕೊಂಡಿದ್ದು ಇನ್ನೂ ಮುಗಿಸಿಲ್ಲ ನನ್ನ ಕೆಲಸನ.
ಫೈನಲಿ ಇವಾಗ ಪೂಜೆ ಆಯಿತು. ಡಿಸ್ಚಾರ್ಜಿಗೆ ಹೋಗಿದ್ದಾರೆ ಕರ್ಕೊಂಡು ಬರೋಕ್ಕೆ. ನೋಡೋಣ, ಈ ಬಟ್ಟೆ ಒಣಾಕ್ಬಿಟ್ಟು ಕೆಳಗಡೆ ಹೋಗೋಷ್ಟ್ರಲ್ಲಿ ಬರ್ತಾರೋ ಅಥವಾ ಏನು ಮಾಡ್ತಾರೋ ಗೊತ್ತಿಲ್ಲ. ಅಷ್ಟರಲ್ಲಿ ನನ್ನ ಕೆಲಸನೂ ಮುಗಿಸ್ಕೊಡೋಣ, ಇನ್ನೂ ಬೇಜಾನ್ ಕೆಲಸ ಇದೆ. ಸೊ ಫೈನಲಿ ಬಟ್ಟೆ ಫುಲ್ ಫಿನಿಶ್ ಆಯಿತು ಒಣಾಕಿ. ಬನ್ನಿ ಹೋಗೋಣ. ಇದಿಷ್ಟು ಒಣಗಿತ್ತು, ಮಡ್ಚ ಹಾಕ್ಕೊಂಡೆ ಕೆಳಗಡೆ. ಹಾಗೆ ಸ್ನಾನ ಮಾಡಿದ್ನಲ್ಲ, ತಲೆ ಸಿಕ್ಕಾಗಿತ್ತು, ಸಿಕ್ ಬಿಡಿಸ್ಕೊಂಡು ಮುಂದಿನ ಕೆಲಸ ನೋಡೋಣ ಅಂತ ಹೇಳ್ಬಿಟ್ಟು ತಲೆ ಬಾಚ್ಕೋತಾ ಇದ್ದೆ.
ಹ್ಞೂ
ಹ್ಞೂ ಹ್ಞೂ ಫೈನಲಿ ಯಾಕೆ ದೋಸೆ ಹೊಯ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ಮಂಡೇ ಕಾರ್ತಿಕ್ ಮಾಸದಲ್ಲಿ ನಾವು ಉಪವಾಸ ಇರ್ತೀವಿ ಸೋಮವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ. ಸೊ ಸಂಜೆ ಆಗಿಬಿಟ್ಟಿದೆ, ಬಟ್ ನಾನು ಉಪವಾಸ ಇಲ್ಲ. ಏನಕ್ಕೆ ಅಂತಂದರೆ ನಾನು ಬಟ್ಟೆ ವಾಶ್ ಮಾಡಬೇಕಾಗಿತ್ತು.
ಬರ್ತಾರ ಯಾರು ಮನೆ ಬರ್ತಾರೆ ಅಂತ ಹಾಲು ಮಡಿ ಕಡೆ ಆಯ್ತು ಹಾಲ ಮಾಡ್ಕೊಬಿಡುತ್ತೆ. ಒಂದು ಟೀ ಇಟ್ಬಿಡಲ್ಲ ಹಿಂದೆ. ಎತ್ಕೊಂಡು ಬೇಕಾ ದೋಸೆ?
ಒಟ್ಟಿಗೆ ಹಾಕೊಂಡು ಕೂತ್ಕೋತಿರೋ ತಾನೇ?
ಹ್ಞೂ, ತಗೋ.
ಹ್ಞೂ.
ಹ್ಞೂ, ಕೊಡು ಎರಡ. ತಿಂತೀನಿ, ತಿಂದು ಬಿಟ್ಬಿಡ್ತೀನಿ. ಇದು ಮಾಡ್ಬೇಕಾ?
ಸೊ ಫೈನಲಿ ಆ ಏನು
ಮಾಡ್ಬೇಕಾ? ಅದೇ ಮಾಡ್ಬೇಕಾ? ಒಟ್ಟಿಗೆ ಹಾಕ್ಬೇಕಾ?
ಏನಿಲ್ಲ ಏನಿಲ್ಲ. ಎಷ್ಟು ಸಪೋರ್ಟ್ ಮಾಡ್ತಾರೆ. ಒಟ್ಟಿಗೆ ವಿಡಿಯೋ ಮಾಡಬೇಕಾ ವಿಡಿಯೋ ಮಾಡಬೇಕಾ ಹಾಕದ್ನಾ ಕೊಡಬೇಕಾ ಅಂತ ಕೇಳ್ತಿದ್ದಾರೆ. ಎಷ್ಟು ಸಪೋರ್ಟಿವ್ ನೋಡಿ ಗೈಸ್ ನಮ್ಮತ್ತೆ. ನೋಡಿ ಮನೆ ತುಪ್ಪ ಇದು. ಸೊ ಅದಕ್ಕೆ ನಿಲ್ಲಿಸಿದೆ. ಏನಕ್ಕೆ ದೋಸೆ ಹಾಕ್ತಿದ್ದೀವಿ ಇಷ್ಟೊತ್ತಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನಾನು ಹೇಳಿದ್ನಲ್ಲ ಆಗಲೇ, ಸೋಮವಾರ ಇವತ್ತು ಕಾರ್ತಿಕ್ ಮಾಸದಲ್ಲಿ ಉಪವಾಸ ಇರ್ತೀವಿ ಅಂತ. ನಾನು ಉಪವಾಸ ಇದ್ದೆ, ಬಟ್ ಎಲ್ಲ ಹಾಳು ಮಾಡಿಬಿಟ್ರು. ನಾನು ಬಟ್ಟೆ ಬ್ರಷ್ ಮಾಡಬೇಕಾದ್ರೆ ನಾರ್ಮಲಾಗಿ ಅವ್ರು ತಿನ್ನಿಸುವ ತಿನ್ನು ಅವರು ನಾಷ್ಟ ಮಾಡಬೇಕಾದ್ರೆ, ಮಾದೇಶ್ ಅವರು ಅವ್ರು ನಾಷ್ಟ ಮಾಡಬೇಕಾದ್ರೆ ನಾರ್ಮಲಾಗಿ ನನಗೆ ತಿನ್ಸೋ ಅಭ್ಯಾಸ, ಒಂದು ತುತ್ತಾದರೂ ತಿನ್ಸೋ ಅಭ್ಯಾಸ. ಸೊ ಅವರು ನಾಷ್ಟ ಮಾಡ್ಕೊಂಡು ಮಾಡ್ಕೊಂಡು ತೊಗೊಂಡು ಬಂದು ಬಾಯಿಗೆ ಹಾಕಿದ್ರು, ಬಟ್ ಮರ್ತ್ಕೊಂಡು ತಿಂದ್ಬಿಟ್ಟೆ. ಹನ್ನೆರಡು ವ ಹನ್ನೆರಡು ಗಂಟೆ ಗಂಟ ಉಪವಾಸ ಇದ್ದೀನಿ, ಬಟ್ ಹನ್ನೆರಡು ಗಂಟೆ ಆದಮೇಲೆ ಈ ಥರ ಕೆಲಸ ಮಾಡಿಬಿಟ್ರು ಗೈಸ್. ಸೊ ಹೆವಿ ಬೇಜಾರಾಯಿತು. ಸೊ ನೆಕ್ಸ್ಟ್ ವಾರ ಉಪವಾಸ ಇರೋಣ ಅಂದ್ಬಿಟ್ಟು ಪೋಸ್ಟ್ಪೋನ್ ಆಯಿತು. ಸೊ ಅಮ್ಮ ಮಾತ್ರ ಉಪವಾಸ ಇದ್ದರು. ಬೆಳಗ್ಗೆ ದೋಸೆ ಮಾಡಿದ್ವಲ್ಲ, ಅದೇ ಒಪ್ಪತ್ತು ಬಿಡ್ತಿದ್ದಾರೆ ಅವ್ರು ಇವಾಗ.
ಬಟ್ ಎರಡು ಗಂಟೆಗೆ ಉಪವಾಸ ಒಪ್ಪತ್ತು ಬಿಡಬೇಕಿತ್ತು. ಬಟ್ ಏನಾಯಿತು, ಸ್ವಲ್ಪ ಕೆಲಸ ಇರೋದ್ರಿಂದ ಅವ್ರು ಇವಾಗ ಒಪ್ಪತ್ತು ಬಿಡ್ತಿದ್ದಾರೆ ಪೂಜೆ ಮಾಡಿ. ಬನ್ನಿ ಹಾಕ್ಕೊಡೋಣ. ನಂದು ಬೇಜಾರಾಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ, ದೇವ್ರು ನೋಡ್ಕೊತಾನೆ ಅಷ್ಟೇ. ಅವರು ಮರ್ತ್ಕೊಂಡು ಹಾಕಿದ್ರು, ಅವ್ರೇನು ಬೇಕು ಅಂತ ಹಾಕಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ. ಉಪವಾಸ ಅಂತ ಹೇಳಿದೆ, ಬಟ್ ಮರ್ತ್ಕೊಂಡು ಸ್ವಲ್ಪ ಮರು ಜಾಸ್ತಿ, ಮರ್ತ್ಕೊಂಡು ಬಂದು ಬಾಯಿಗೆ ಹಾಕ್ಕೊಂಡ್ರು, ನಾನು ಮರ್ತ್ಕೊಂಡು ಬಾಯಿಗೆ ಹಾಕಿಸ್ಕೊಂಡೆ. ಸೊ ದೋಸೆನ ಬಾಯಿಗೆ ಹಾಕಿಸ್ಕೊಂಡು ಉಪವಾಸ ಎಲ್ಲ ಕೆಡ್ಸಿದ್ರು ನಂದು. ಸುಡ್ತಾ ಇದೆ ಸುಡ್ತಾ ಇದೆ. ಅಯ್ಯೋ ದೊಡ್ಡ ಎಲೆ ಇದು, ಇನ್ಯಾವುದು ಎಲೆ ಇರಲಿಲ್ವಾ?
ಹಾಂ ಕುಂತ್ಕೊಂಡು.
ಹಾಯ್ ಮೇಡಮ, ಹಾಯ್ ಹಾಯ್.
ಹಾಯ್.
ಊಟದ ಕೈಲಿ ಮಾಡ್ಬಿಟ್ರು ಹಾಯ್ ಅಂತ. ಓಯ್, ಏನಕ್ಕೆ ಏನಕ್ಕೆ ಉಪವಾಸ ಬಿಡ್ತಾ ಇರೋದು ನೀವು?
ಕಾರ್ತಿಕ್ ಮಾಸ ಅದಕ್ಕೆ.
ನಾನು ಉಪವಾಸ ಇದ್ದೆ ಗೈಸ್, ಇವ್ರ ಮಗ ಎಲ್ಲ ಹಾಳು ಮಾಡಾಕಿದ್ರು. ಇಲ್ಲಾಂದರೆ ಇಲ್ಲಿ ಕುತ್ಕೊಂಡು ನಾನು ಉಪವಾಸ ಅಂದರೆ ಒಪ್ಪತ್ತು ಬಿಡಬೇಕಿತ್ತು. ಸೊ ಫೈನಲಿ ಇದಿದೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಅನ್ನ ಮಾಡಿಲ್ಲ. ಸೊ ನಾನು ಮಧ್ಯಾಹ್ನ ಊಟ ಮಾಡಿಲ್ಲ, ಇವಾಗ ದೋಸೆ ಹಾಕ್ಕೊಂಡು ನಾನು ತಿನ್ನಬೇಕು. ಮಧ್ಯಾಹ್ನ ಅನ್ನ ಮಾಡಿರಲಿಲ್ಲ, ಉಪವಾಸ ಬಿಡಬೇಕಲ್ಲ ಅಂತ ಹೇಳ್ಬಿಟ್ಟು ಇದೇ ಬಿಡೋಣ ಅಂತ ಹೇಳ್ಬಿಟ್ಟು ಅನ್ನ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವಾಗ ದೋಸೆನೇ ಹಾಕ್ಕೊಂಡು ತಿನ್ನಬೇಕು, ಹೊಟ್ಟೆ ಹಸಿತಿದೆ. ಸೊ ಫೈನಲಿ ಊಟ ಮಾಡಿಬಿಟ್ಟು ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಇಟ್ಬಿಟ್ಟು ಹಾಲು ಕಾಯ್ಸೋಕೆ ಇಟ್ಬಿಟ್ಟು, ನಾನು ಊಟ ಮಾಡಿರಲಿಲ್ವಲ್ಲ, ಸೊ ದೋಸೆ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಿಸ್ಕೆಟ್ ಖಾಲಿಯಾಗಿದೆ ಹೇಳ್ತಾ ಇದ್ದೀನಿ ತಾನೇ. ಹ್ಞೂ ಬಿಸ್ಕೆಟ್ ಬೇಕು. ಫೈನಲಿ ಟೀ ಕೊಟ್ಬಿಟ್ಟು ದೀಪ ಹಚ್ಚೋಣ. ಆ ಹಾಂ ತಗೊಳ್ಳಿ, ಟೀ ಬೇಡವಾ? ಬನ್ನಿ ದೀಪ ಹಚ್ಚೋಣ.
ಪಾಟಳ ಪಾಟಳ
ಯಾಲ
ಫೋಟೋ ತೆಗಿತಿತ್ತಲ್ಲ.
ಏನೇನೋ ಮಾತಾಡ್ತಾಳೆ ತಿಕ್ಲಿ ಹಂಗೆ.
ನಾನು ಬಿಡ್ಬೇಕು.
ಹಾಂ ಹ್ಞೂ ಊಟ ಒಂದು ಸವತ್ಕಾಯಿ ಕಿತ್ ಮಾಡಿ ಎಲ್ಲ ಮಂಚ ಇಂಥ ಮೂರ ಅಕ್ಕ ದೀಪ ಮಾಡುವನು ಸಮಾನ ಆತ ಕೆಲಸ ಮಾಡ್ಕೊಂಡು.
ಹ್ಞೂ ಏನು
ನೆಟ ಓದತೆ.
ಏನು ಸಾರು ಮಾಡೋದೀಗ? ಅದೇ ಹಸಿ ಬೇಳೆ ಸರಿಯಾ?
ಇನ್ನೇನು ಈಗ ಸಾರಿ ಮಾಡಿ.
ಹಾಗೆ ಗುಡ್ಡಪ್ಪ ಬರ್ತಾರೆ. ಸಂಜೆ ಆರು ಗಂಟೆ ಆಗಿತ್ತಲ್ಲ, ಸೋಮವಾರ ಎಲ್ಲ ಸ್ನಾನ ಮಾಡಿದ್ವಲ್ಲ, ಅದಕ್ಕೋಸ್ಕರ ಕಾಲು ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತಿದ್ವಿ. ಬಟ್ ನಮ್ಮ ದುರಾದೃಷ್ಟಕ್ಕೆ ಇವತ್ತು ಬರಲೇ ಇಲ್ಲ. ಸೊ ಸುಮ್ಮನೆ ಬೇಜಾರಾಗಿ ಒಳಗಡೆ ಹೋದ್ವಿ, ಬೇರೆ ಕಡೆ ಹೋಗಿದ್ರಂತೆ. ಸೊ ಇವತ್ತು ಸೋಮವಾರ ಅಲ್ವಾ, ದೇವ್ರ ಪೂಜೆ ಬೇರೆ ಇತ್ತು, ಅಲ್ಲಿ ಪ್ರಸಾದ ಎಲ್ಲ ಮಾಡಿಸಿ ಜೋರಾಗಿ ಮಾಡಿದ್ರಂತೆ. ಅದಕ್ಕೋಸ್ಕರ ಅವರು ಬರೋದಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ. ನಾವು ನಿಂತು ನಿಂತು ಸಾಕಾಗಿ ಮತ್ತೆ ಒಳಗಡೆ ಬಂದ್ವಿ. ಹಾಗೆ ಫೈನಲಿ ಅಜ್ಜಿ discharge ಆದರು. ಹಾಗೆ ಎಲ್ಲರೂ ನೋಡೋಕೆ ಬಂದಿದ್ದರು, ಅವ್ರನ್ನ ನೋಡಿಕೊಂಡು ಕೂತ್ಕೊಂಡ್ವಿ. ಬಟ್ ಅವ್ರು discharge ಆಗಿ ಇಳಿಯೋ ವೀಡಿಯೋ ಮಾಡಲಿಲ್ಲ. ಸೊ ಯಾಕೆ ಅಂದರೆ ನಾನು ಆ ಟೈಮಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅವ್ರು ಇರೋದನ್ನ ವೀಡಿಯೋ ಮಾಡಿದೆ. ಸೊ ಫೈನಲಿ ಅಜ್ಜಿದು discharge ಆಯಿತು. ಹೇಗಿತ್ತು ನನ್ನ ಬ್ಲಾಗ್? ಈ ಬ್ಲಾಗ್ನ ಹೆಂಗೆ ಮಾಡ್ತಿದ್ದೀನಿ ಶಾರ್ಟ್ ಬ್ಲಾಗ್ ಆಗಿ, ಇಷ್ಟೇ ನನ್ನ ಬ್ಲಾಗ್. ಸೊ ನಾಳೆ ತುಳಸಿ ಪೂಜೆ, ತುಳಸಿ ಪೂಜೆ ಬ್ಲಾಗ್ನ ನಾನು ಹಾಕ್ತೀನಿ. ಈ ಬ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much, thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಹೆಂಗೆ ಮಾಡ್ತಿದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ತುಳಸಿ ಪೂಜೆ ಮಾಡಿ ನೀವು ಹೆಂಗೆ ಮಾಡ್ತೀರಾ ಅಂತ ನಮಗೂ ಕಮೆಂಟ್ ಮಾಡಿ. ನಾವು ನೆಕ್ಸ್ಟ್ ವ್ಲಾಗಲ್ಲಿ ತುಳಸಿ ಪೂಜೆ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡ್ತಾ ವಿಡಿಯೋ ಎಂಡ್ ಮಾಡೋಣ. ಬಾಯ್ ಬಾಯ್.